ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇತ್ತೀಚೆಗೆ ತೋಟಗಾರಿಕಾ ಬೆಳೆಗಳಲ್ಲಿ, ಅದರಲ್ಲೂ ಮಿಶ್ರ ಬೆಳೆಗಳಲ್ಲಿ, ಮಿಶ್ರ ಬೆಳೆ ಪದ್ಧತಿಯಲ್ಲಿ ಈ ಬಟರ್ಫ್ರೂಟ್ ಪ್ಲ್ಯಾಂಟ್ಸ್, ಅವಕಾಡೊ ಪ್ಲ್ಯಾಂಟ್ಸ್ ಅಂತಲೂ ಕರೀತಾರೆ, ಇದನ್ನು ಅಳವಡಿಸ್ಕೋತಾ ಇದ್ದಾರೆ. ಸಾಮಾನ್ಯವಾಗಿ ಈಗ 4 ತೆಂಗಿನ ಮಧ್ಯದಲ್ಲಿ ಒಂದೊಂದನ್ನು ಅಳವಡಿಸ್ಕೋತಾ ಇದ್ದಾರೆ. ಈ ಟ್ರೆಂಡು ಭಾಳ ಹೆಚ್ಚಾಗ್ತಾ ಇದೆ. ನಾನು ಕೂಡ 1.5 ಎಕರೆಗೆ ಇತ್ತೀಚೆಗೆ ಹಾಕ್ದೆ. ನಮ್ಮ ಸ್ನೇಹಿತರುಗಳು ಕೂಡ ಒಂದಷ್ಟು ಜನ ತಂದರು. ನಾವು ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಕುಂತೂರು ಮೊಳೆ ಅನ್ನೋ ಗ್ರಾಮದಿಂದ ತಂದ್ವಿ. ಆ ನರ್ಸರಿನಲ್ಲಿ ಬರೀ ಪ್ರತ್ಯೇಕವಾಗಿ ಬರೀ ಅವಕಾಡೊ ಪ್ಲ್ಯಾಂಟ್ಸ್ ಮಾತ್ರ ಕಸಿ ಮಾಡುವಂಥದ್ದು. ಬನ್ನಿ ಸ್ನೇಹಿತರೆ, ನಮ್ಮ ವೀಕ್ಷಕರಿಗೂ ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಇರಲಿ ಅಂತೇಳಿ ನಾನು ಹೋಗಿದ್ದಾಗ ಅವರ ಸಂದರ್ಶನನೂ ಮಾಡಿದೆ ಆ ನರ್ಸರಿದು. ನೋಡೋಣ ಬನ್ನಿ ಸ್ನೇಹಿತರೆ.
ಸರ್ ನಮಸ್ಕಾರ.
ನಮಸ್ತೆ ಸರ್.
ತಮ್ಮ ಹೆಸರು ಸರ್?
ನನ್ನ ಹೆಸರು ರೇವಣ್ಣ ಅಂತ.
ಹಾಂ.
ನಮ್ಮ ಊರು ಕುಂತೂರು ಮೊಳೆ, ಕೊಳ್ಳೇಗಾಲ ತಾಲೂಕು, ಚಾಮರಾಜನಗರ ಜಿಲ್ಲೆ.
ಹ್ಞೂ ಹ್ಞೂ ಹ್ಞೂ
ಇದು ನಮ್ದು ಸುಲಭ ಕೃಷಿ ಅವಕಾಡೊ ನರ್ಸರಿ ಅಂತ.
ಸುಲಭ ಕೃಷಿ ಅವಕಾಡೊ ನರ್ಸರಿ.
ಹೌದು.
ಇಲ್ಲಿ ಬರೀ ಅವಕಾಡೊ ಮಾತ್ರ ಬೆಳಿತೀರಾ ಸರ್?
ಹೌದು ಸರ್, ನಮ್ಮ ನರ್ಸರಿಲಿ ಸಿಗೋದು ಬಟರ್ ಫ್ರೂಟ್ ಅವಕಾಡೊ ಮಾತ್ರ, ಬೇರೆ ಯಾವುದನ್ನು ನಾವು ಮಾಡಲ್ಲ.
ಇದು ಅವಕಾಡೊ. ಹೌದಾ?
ನನ್ನ ಮೂಲ ಪರಿಚಯ ಅಂದ್ರೆ ನಾನು ತೋಟಗಾರಿಕೆ ಇಲಾಖೆ IAHR ಇದೆಯಲ್ಲ ಚೆಟ್ಟಳ್ಳಿ, ಅಲ್ಲಿ ಸುಮಾರು 9 ವರ್ಷ ಕಾಲ ನಾನು ವರ್ಕ್ ಮಾಡಿದ್ದೀನಿ.
ಹ್ಞೂ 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 ಹಾಂ.
ಸೊ ಅಲ್ಲಿಂದ ಈಗ ಸಪ್ರೇಟ್ ಆಗಿ 7 ವರ್ಷದಿಂದ ಈ ಗಿಡಗಳನ್ನ ಮಾಡಿ ಕೊಡ್ತಾ ಇದೀವಿ ರೈತರು.
ಹ್ಞೂ ಹ್ಞೂ 7 ವರ್ಷ ಆಗಿದೆಯಾ ಇದು ಮಾಡಿ?
ಹೌದೌದು, 7 ವರ್ಷದಿಂದನೂ ಬಟರ್ ಫ್ರೂಟ್ ಗಿಡ.
ನಿಮ್ಮ ಸುಲಭ ಕೃಷಿ ಇದೊಂದೇ ಬ್ರಾಂಚ್ ಇರೋದಾ, ಇನ್ನು ಬೇರೆ ಇದೆಯಾ ಸರ್ ಬೇರೆ ಕಡೆ?
ಸರ್ ನಮ್ದು ಕೊಳ್ಳೇಗಾಲ ತಾಲೂಕು ಕುಂತೂರು ಮೊಳೆ ಅಂತ ಇಲ್ಲೂ ಇದೆ.
ಹಾಂ,
ಆಮೇಲೆ ಕೊಡಗು ಜಿಲ್ಲೆ ಸುಂಟಿಕೊಪ್ಪದಲ್ಲೂ ಕೂಡ ಇದೆ.
ಹೌದಾ? ನೀವು ಇಲ್ಲಿ ಬೀಜದ ಸಸಿಗಳನ್ನ ಮಾಡ್ತೀರಾ ಅಥವಾ ಕಸಿ ಸಸಿಗಳು ಮಾಡ್ತೀರಾ ಗ್ರಾಫ್ಟೆಡ್ ಸರ್?
ಸರ್ ನಮ್ಗೆ ಬೀಜದ ಗಿಡನೂ ಕೊಡ್ತೀವಿ.
ಹ್ಞೂ.
ಕಸಿ ಸಸಿಗಳನ್ನ ಕಮರ್ಷಿಯಲ್ ಆಗಿ ಮಾಡೋರು ಕಸಿ ಸಸಿಗಳು ಮಾಡೋದು ತುಂಬಾ ಉತ್ತಮ.
ಹಾಂ.
ಸೊ ಹಂಗಾಗಿ ಕಸಿ ಸಸಿಗಳನ್ನ ಕೊಡ್ತೀವಿ
ಬೀಜದ ಗಿಡಗಳು ಕಸಿಗೂ ವ್ಯತ್ಯಾಸಗಳೇನು ಸರ್?
ಸರ್. ಬೀಜದ ಗಿಡದಲ್ಲಿ ನಿಮ್ಗೆ ಅದು ಕಾಯಿ ತಗೊಳ್ಳೋದೇ ನಿಮ್ಗೆ 6ರಿಂದ 8 ವರ್ಷ ತನಕ ಆಗ್ಬಿಡುತ್ತೆ.
ಹ್ಞೂ
ಕಸಿ ಸಸಿಗಳು ನಿಮ್ಗೆ 2ನೇ ವರ್ಷದಿಂದಾನೇ ಸ್ಟಾರ್ಟ್ ಆಗತ್ತೆ.
ಹ್ಞೂ ಹ್ಞೂ
ಸೊ ಬೀಜದ ಗಿಡದಲ್ಲಿ ನಿಮ್ಗೆ ಹತ್ತತ್ರ ನೀವು ನಾಟಿ ಮಾಡಿದ್ದ ಗಿಡಗಳಲ್ಲಿ ಉದಾಹರಣೆ ಹೇಳ್ಬೇಕಂದ್ರೆ 100 ಗಿಡ ನೀವು ನಾಟಿ ಮಾಡಿದ್ರೆ ನಿಮ್ಗೆ ಹತ್ತತ್ರ 10 ವೆರೈಟಿಗಿಂತ ಹೆಚ್ಚಾಗಿ ಕಾಯಿಗಳು ಬರುತ್ತೆ.
ಹ್ಞೂ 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 ಹ್ಞೂ
ಅದೇ ನೀವು ಕಮರ್ಷಿಯಲ್ ಆಗಿ ಮಾಡುವಾಗ ಗ್ರಾಫ್ಟೆಡ್ ಮಾಡಿದ್ರೆ ನೀವು ಯಾವ ಜಾತಿ ತಗೊಳ್ತೀರಾ ಅದು ಒಂದೇ ಜಾತಿ, ಎಲ್ಲಾ ಗಿಡದಲ್ಲೂ ಒಂದೇ ತರ ಕಾಯಿಗಳು ಬರುತ್ತೆ.
ಹ್ಞೂ ಅಂದರೆ ಕಾಯಿಗಳು ಯೂನಿಫಾರ್ಮ್ ಆಗಿ ಬರಲ್ಲ ಅಂತ ನೀವು ಹೇಳೋದು?
ಹೌದು, ಬೀಜದ ಸಸಿಗಳಲ್ಲಿ ಯೂನಿಫಾರ್ಮ್ ಆಗಿ ಬರೋಲ್ಲ.
ಯೂನಿಫಾರ್ಮ್ ಆಗಿ ಬರಲ್ಲ, ಇದ್ರಲ್ಲಾದ್ರೆ ಯೂನಿಫಾರ್ಮ್ ಆಗಿ ಬರುತ್ತೆ ಅಂತ ಹೇಳ್ತೀರಿ.
ಹೌದು ಹೌದು, ಯೂನಿಫಾರ್ಮ್ ಇರುತ್ತೆ. ಹೌದು ಹೌದು
ಆಮೇಲೆ ಆಯಸ್ಸು ಇದಕ್ಕಿಂತ ನಾಟಿಗೆ ಜಾಸ್ತಿ ಅಂತಾರೆ.
ಹೌದು, ಸತ್ಯ ಸರ್. ಅದು ನಿಮ್ಗೆ ಕಸಿ ಸಸಿಗಳಿಗಿಂತ ಆಯಸ್ಸು ನಿಮ್ಗೆ ಹೇಳ್ಬೇಕು ಅಂದ್ರೆ, ಸತ್ಯ ಹೇಳ್ಬೇಕು ಅಂದ್ರೆ ಇದನ್ನು ಕೂಡ ಫಸ್ಟ್ ಬೀಜ ಹಾಕಿ ಬೆಳೆಸ್ಬಿಟ್ಟು ಅದಾದ್ಮೇಲೆನೆ ಕಸಿ ಮಾಡೋದು.
ಹಾಂ ಹಾಂ ಹಾಂ
ಸೊ ಎರಡಕ್ಕೂ ಒಂದೇ ಇರುತ್ತೆ. ಬಟ್ ನಿಮ್ಗೆ ಏನಾಗುತ್ತೆ ಅಂದ್ರೆ ಈ ಕಸಿ ಸಸಿಗಳು ಬೇಗನೆ ಫಲಕ್ಕೆ ಅಂದ್ರೆ 2 ವರ್ಷಕ್ಕೆ ಸ್ಟಾರ್ಟ್ ಆಗೋದ್ರಿಂದ ನಿಮ್ಗೆ ಹೋಗ್ತಾ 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 ಇದ್ರದ್ದು ಹೈಟ್ ಬಂದು ಸುಮಾರು ಒಂದು 12 ಅಡಿ ತನಕ ಹೋಗುತ್ತೆ.
ಹ್ಞೂ ಹಾಂ
ಅದೇ ಬೀಜದ ಗಿಡ ಅಂದ್ರೆ ನಿಮ್ಗೆ 60 ಅಡಿ ತನಕನೂ ಹೋಗುತ್ತೆ.
ಹಾಂ ಹಾಂ ಹಾಂ.
ಸೊ ಹಂಗಾಗಿ ನಿಮ್ಗೆ ಬೀಜದ ಗಿಡದಲ್ಲೂ ಆಗುತ್ತೆ, ಬಟ್ ಕಮರ್ಷಿಯಲ್ ಆಗಿ ಮಾಡುವಾಗ ಕಸಿ ಸಸಿಗಳು ಮಾಡೋದು ಉತ್ತಮ.
ಇದನ್ನ ಏನು ಪ್ರೂನಿಂಗ್ ಮಾಡಬೇಕು ಅಂತೀರ ಜಾಸ್ತಿ ಹೈಟ್ ಹೋದ್ರೆ?
ಸರ್ ಇದು ನಿಮ್ಗೆ ತುಂಬಾ ಹೈಟ್ ಏನು ಹೋಗಲ್ಲ, 12ರಿಂದ 15 ಅಡಿ ಹೋಗುತ್ತೆ ಕಸಿ ಗಿಡಗಳು.
ಹ್ಞೂ
ಸೊ ಅಂತವನ್ನ ನೀವು 12 ಅಡಿಕ್ಕಿಂತ ಹೆಚ್ಚಾಗಿ ಹೋದಾಗ ಮೇಲೆ ಟಾಪ್ ಮಾತ್ರ ತೆಗಿಬೇಕಾಗತ್ತೆ.
ಹಾಂ. ಈಗ ನೀವು ಕಸಿ ಮಾಡ್ತಾ ಇದೀವಿ 7 ವರ್ಷದಿಂದ ಅಂತ ಹೇಳಿದ್ರಲ್ಲ ಸರ್, ಇದಕ್ಕೆ ಮದರ್ ಪ್ಲಾಂಟ್ಗಳೆಲ್ಲ ಎಲ್ಲಿಂದ?
ಹೌದು ಹೌದು ಸರ್, ನಮ್ದೇ ತೋಟ ಇದೆ ಗುಂಡ್ಲುಪೇಟೆ ಅಂತ, ಇಲ್ಲಿಂದ ಒಂದು 60 ಕಿಲೋಮೀಟರ್.
ಹಾಂ ಹಾಂ ಹ್ಞೂ ಹ್ಞೂ
ಯಾಕಂದ್ರೆ ನಮ್ದು ಇಲ್ಲಿ ಇವಾಗ ನಾವು ನಿಂತಿರೋ ಮಣ್ಣು ಬಂದು ಕಪ್ಪು ಮಣ್ಣು.
ಹ್ಞೂ ಹ್ಞೂ
ಈ ಕಪ್ಪು ಮಣ್ಣಿಗೆ ಈ ಬಟರ್ಫ್ರೂಟ್ ಆಗ್ಲಿ ತೋಟಗಾರಿಕೆ ಬೆಳೆಗಳ ಯಾವುದು ಕೂಡ ಸೂಕ್ತವಾಗಿ ಬರೋದಿಲ್ಲ.
ಹ್ಞೂ ಹ್ಞೂ
ಸೊ ಕೆಂಪು ಮಣ್ಣು ಬೇಕಾಗತ್ತೆ. ಸೊ ಹಂಗಾಗಿ ನಮ್ದು ತೋಟ ಇದೆ, ಸೊ ಅಲ್ಲಿಂದ ತಗೊಬಂದು ಮಾಡ್ತಾ ಇದೀವಿ.
ಹಾಂ ಹ್ಞೂ. ಈಗ ಮದರ್ ಪ್ಲಾಂಟ್ ಅಂತ ಹೇಳಿದ್ರೆ ಈಗ ಇಲ್ಲಿ ನೀವು ಎಷ್ಟು ವೆರೈಟಿ ಮಾಡ್ತೀರಾ ಸರ್?
ಸರ್ ನನ್ನ ಹತ್ರ ಒಟ್ಟು ಇವಾಗ ಸದ್ಯಕ್ಕೆ ಗಿಡ ಇರೋದು 8 ಜಾತಿ ಇದಾವೆ.
8 ಜಾತಿ ಇದೆ, 8 ವೆರೈಟಿ ಕಸಿ ಮಾಡ್ತೀರಲ್ವ ಸರ್?
ಹೌದು ಹೌದೌದು.
ಈ 8 ಜಾತಿ 8 ವೆರೈಟಿದು ಮದರ್ ಪ್ಲಾಂಟ್ ಇದೆಯಾ ನಿಮ್ಮ ಹತ್ರ?
ಹಾ ಇದೆ ಸರ್, 8 ಜಾತಿದು ಮದರ್ ಪ್ಲಾಂಟ್ ಇಟ್ಕೊಂಡಿದ್ದೀವಿ.
8 ಜಾತಿ ಇದೆ, ನಿಮ್ಮ ಹತ್ರ ಇರುವಂಥದ್ದನ್ನೇ ಮಾಡ್ತಾ ಇದ್ದೀರಿ.
ಹೌದು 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 ಸರ್.
ಸರಿ ಸರ್. ಈಗ ಇಲ್ಲಿ ಯಾವ್ಯಾವ ವೆರೈಟಿಗಳು ಮಾಡ್ತಾ ಇದ್ದೀರಿ? ಈಗ ಆ್ಯಶ್ ಏನಾದ್ರು ಇದೆಯಾ ಸರ್ ನಿಮ್ಮಲ್ಲಿ?
ಹಾ ಮೆಕ್ಸಿಕನ್ ಹಾಸು ಇಲ್ಲೇ ಪಕ್ಕದಲ್ಲೇ ನೋಡ್ಬೋದು, ನಿಮ್ಗೆ ಕಾಣಿಸುತ್ತಲ್ಲ, ಇದೇ ಮೆಕ್ಸಿಕನ್ ಹಾಸು.
ಮೆಕ್ಸಿಕನ್ ಆ್ಯಶ್ ಇದೆ. ಸರಿ, ಇದಕ್ಕೆ ಮದರ್ ಪ್ಲಾಂಟು ನಿಮ್ಮಲ್ಲೇ ಇದೆಯಾ?
ಹೌದು ಸರ್, ನಮ್ಮಲ್ಲೇ ಇದೆ.
ಹಾಂ.
ನಮ್ಮಲ್ಲಿ ಸುಮಾರು ಒಂದು 70 ಮರಗಳಿದಾವೆ ದೊಡ್ಡದು, ಅಂದ್ರೆ ಒಂದು 5.5-6 ವರ್ಷದ ಮರಗಳಿದಾವೆ.
ಹ್ಞೂ ಹ್ಞೂ
ಸೊ ಆ ಮರದಿಂದಾನೇ ಕಸಿ ಕೊಂಬೆಗಳನ್ನ ತಗೊಂಡು ಮಾಡ್ತಾ ಇದೀವಿ.
ಹಾಂ ಹಾಂ ಹಾಂ
ಆಮೇಲೆ ನಂದು ಸುಲಭ ಕೃಷಿ ಅವಕಾಡೊ ನರ್ಸರಿ ಅಂತ ಯೂಟ್ಯೂಬ್ ಚಾನಲ್ ಇದೆ.
ಹಾಂ ಹಾಂ
ಸೊ ಅದ್ರಲ್ಲಿ ಪ್ರತಿಯೊಂದನ್ನು ಅಪ್ಡೇಟ್ ಮಾಡಿರ್ತೀನಿ. ನಮ್ಮ ಮದರ್ ಪ್ಲಾಂಟ್ ಆಗ್ಲಿ, ನಾವು ಕಸಿ ಮಾಡೋದಾಗ್ಲಿ, ಪ್ರತಿಯೊಂದು ಅಪ್ಡೇಟ್ ಮಾಡಿರ್ತೀನಿ.
ಹ್ಞೂ.
ನೀವು ಯಾರಾದ್ರೂ ನೋಡಕ್ ಇಷ್ಟ ಇದ್ರೆ ಆ ಸುಲಭ ಕೃಷಿ ಚಾನಲ್ ಹೋಗಿ ನೋಡ್ಕೋಬಹುದು.
ಹೌದಾ? ಸರಿ ಸರ್. ಈಗ ನಿಮ್ಮಲ್ಲಿ ಯಾವ್ಯಾವ ವೆರೈಟಿ ಇದೆ ಮತ್ತೆ ಯಾವ್ಯಾವ ಎಷ್ಟೆಷ್ಟು ವರ್ಷದ ಗಿಡಗಳಿವೆ ನಿಮ್ಮಲ್ಲಿ?
ಸರ್ ನಮ್ಮಲ್ಲಿ ಒಟ್ಟು ನಾವು 4 ಜಾತಿ ಮಾಡ್ಕೊಂಡಿದೀವಿ. 4 ಜಾತಿ ಅಂದ್ರೆ 8 ತಿಂಗಳ ಗಿಡ, 14 ತಿಂಗಳ ಗಿಡ, 18 ತಿಂಗಳ ಗಿಡ, 22 ತಿಂಗಳ ಗಿಡ.
ಹ್ಞೂ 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 ಹ್ಞೂ
ಸೊ ಹಂಗೆ. ಸೊ ಇವಾಗ ನನ್ನ ಹತ್ರ ಸದ್ಯಕ್ಕೆ ಎಲ್ಲಾನು ಖಾಲಿ ಆಗಿದಾವೆ.
ಹ್ಞೂ
ಇವಾಗ ಇದು ಸದ್ಯಕ್ಕೆ ಇರೋದು ಬಂದು ಇದೆಲ್ಲ ಬುಕ್ಕಿಂಗ್ ಮಾಡ್ಕೊಂಡಿರೋದು.
ಹ್ಞೂ ಹ್ಞೂ.
ಸೊ ಹಂಗಾಗಿ ಇದನ್ನ ಇಟ್ಕೊಂಡಿದೀವಿ. ಇನ್ನೊಂದು ವಾರದಲ್ಲಿ ಇದು ಖಾಲಿ ಆಗುತ್ತೆ ಇದು.
ಈಗ ನಿಮಗೆ ಮಾರ್ಕೆಟಿಂಗ್ ರೈತರೇ ಬಂದು ಇಲ್ಲಿ ತಗೊಂಡೋಗ್ತಾರಾ ಅಥವಾ ಯಾವ ರೀತಿ ಸರ್ ನಿಮ್ಮದು?
ಸರ್ ನಾವು ಡೈರೆಕ್ಟ್ ಆಗಿ ನರ್ಸರಿ ಅವ್ರುಗಳಿಗೆ ಕೊಡೋದು ತುಂಬಾ ಕಮ್ಮಿ, ಡೈರೆಕ್ಟ್ ರೈತರುಗಳಿಗೆ ಜಾಸ್ತಿ ಕೊಡ್ತಾ ಇರೋದು.
ಹ್ಞೂ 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 ಹ್ಞೂ
ಸೊ ಯಾಕಂದ್ರೆ ನೀವು ನರ್ಸರಿ ಈಗ ನಮ್ಮ ಹತ್ರ ತಗೊಂಡೋಗಿ ಇನ್ನೊಂದು ನರ್ಸರಿ ಅವ್ರು ಇಟ್ಕೊಂಡ್ ಮಾರ್ಬೇಕು ಅಂದ್ರೆ ನಾವು ಕೊಡೋ ರೇಟ್ ಡಬಲ್ ಇಟ್ಕೊಂಡ್ ಮಾರಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಹಂಗಾಗಿ ಡೈರೆಕ್ಟ್ ರೈತರು ಇಲ್ಲೇ ಬಂದ್ರೆ ಅದಕ್ಕೆ ಇರೋ ಡೀಟೇಲ್ನೆಲ್ಲ ಹೇಳ್ಕೊಟ್ಟು ಅವ್ರಿಗೆ ಯಾವ ತರ ಮಾಡ್ಬೇಕು, ಏನೇನ್ ಗೊಬ್ಬರ ಕೊಡ್ಬೇಕು ಎಲ್ಲ ಹೇಳ್ಕೊಟ್ಟು, ಮೆಡಿಸಿನ್ ಏನೇನ್ ಕೊಡ್ಬೇಕು ಎಲ್ಲಾನು ಹೇಳ್ಕೊಟ್ಟು ಕಳಿಸ್ತೀವಿ.
ಹ್ಞೂ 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 ಹ್ಞೂ. ಈಗ ನೀವು ತಗೊಂಡೋದ್ರೆ, ಈಗ ಹೆಚ್ಚಿನ ಸಂಖ್ಯೆಯಲ್ಲಿ ತಗೊಂಡೋದ್ರೆ ರೈತರು, ಅವ್ರಿಗೆ ನೀವು ಪ್ರೂನಿಂಗ್ ಮಾಡಿಕೊಡುವಂಥ ಸಂದರ್ಭದಲ್ಲೋ ಮತ್ತೊಂದು ಮೇಂಟೆನೆನ್ಸ್ ಸಂದರ್ಭದಲ್ಲೋ ನೀವು ಸಹಾಯ ಮಾಡ್ತೀರಾ ಅವ್ರಿಗೆ, ಗೈಡೆನ್ಸ್ ಕೊಡ್ತೀರಾ?
ಹ್ಞೂ ಸರ್, ಇವಾಗ ನಾನು ನಮ್ಮ ಹತ್ರ ಗಿಡ ತಗೊಂಡೋಗಿ 2 ವರ್ಷದ ನಂತರ ಅವ್ರಿಗೆ ಪ್ರೂನಿಂಗ್ ಅಂದ್ರೆ ಅದನ್ನ ಶೇಪ್ ಮಾಡ್ಬೇಕಾಗತ್ತೆ ಎರಡನೇ ವರ್ಷಕ್ಕೆ.
ಹ್ಞೂ ಹ್ಞೂ
ಸೊ ಅದನ್ನು ಮಾಡಿಸ್ಕೊಡ್ತಾ ಇದೀವಿ.
ಹ್ಞೂ
ಪ್ಲಸ್ ಅವ್ರಿಗೆ ಏನೇ ಸಹಾಯ ಬೇಕಾದ್ರು, ಆಮೇಲೆ ಏನಾದ್ರು ಪ್ರಾಬ್ಲಮ್ ಆದ್ರೆ ಅವ್ರ ತೋಟಕ್ಕೆ ವಿಸಿಟ್ ಮಾಡುವಂತ ಕಾರ್ಯಗಳನ್ನ ಮಾಡ್ತಾ ಇದೀವಿ.
ಹ್ಞೂ ನೀವೇ ವಿಸಿಟ್ ಮಾಡಿ ಎಲ್ಲ ಗೈಡೆನ್ಸ್ ಕೊಡ್ತೀರಿ.
ನಾವೇ ವಿಸಿಟ್ ಮಾಡಿ ಏನೇ ಪ್ರಾಬ್ಲಮ್ ಆಗಿದ್ರು ಅದಕ್ಕೆ. ಹೌದು ಹೌದು.
ಹಾಂ, ಸರಿ ಸರ್. ಸರ್, ನಿಮ್ಮಲ್ಲಿ ಯಾವ್ಯಾವ ವೆರೈಟಿ ಇದೆ ಸ್ವಲ್ಪ ಹೇಳ್ಕೊಂಡು ಹೋಗಿ ಸರ್ ಎಲ್ಲ.
ಸರ್, ನನ್ನ ಹತ್ರ ಬಂದು balloon, bulb, TKD1, purple, Mexican Hass, reed, pink cotton, ಎಟಿಂಗರ್ ಇಷ್ಟು ಜಾತಿದು ಗಿಡಗಳಿದಾವೆ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಸೊ ಎಲ್ಲಾನು ಇವಾಗ ನೀವು ನೋಡಿರ್ಬೋದು, ಎಲ್ಲ ಬೀಜದ ಗಿಡ ಇವಾಗ ಕಸಿ ಮಾಡ್ತಾ ಇದೀವಿ.
ಹ್ಞೂ ಹ್ಞೂ
ಸೊ ಇನ್ನು ನೆಕ್ಸ್ಟ್ ಇಯರ್ ಅಂದ್ರೆ ಏಪ್ರಿಲ್ ನಿಂದ ನಾವು ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ.
ಏಪ್ರಿಲಿಂದ ಕೊಡ್ಲಿಕ್ಕೆ ಶುರು ಮಾಡ್ತೀರಿ.
ಹೌದು ಹೌದು ಹೌದು
ಈಗ ಹಾಲಿ ಇರುವಂಥದ್ದನ್ನು ಯಾವ್ಯಾವ್ದು ಸ್ವಲ್ಪ ನಮ್ಮ ರೈತರು ತೋರಿಸಿ ಸರ್.
ಸರ್. ಇವೆಲ್ಲ ನಿಮ್ಗೆ ಬಲೂನ್ ಇದೆ, ಬಲ್ಬ್ ಇದೆ.
ಈಗ ಇಲ್ಲಿದೆಯಲ್ಲ ಸರ್, ಇದು ಎಷ್ಟು ತಿಂಗಳ ಗಿಡಗಳು ಸರ್ ಇವು?
ಸರ್, ಇವೆಲ್ಲ 22 ತಿಂಗಳ ಗಿಡ ಇವು.
22 ತಿಂಗಳ ಗಿಡ,
ಎಲ್ಲಾನು 20 ಕೆಜಿ ಬ್ಯಾಗಲ್ಲಿ ಇರ್ತವೆ.
20 kg bag.
ಹೌದು, ಸುಮಾರು ಒಂದು 4 ಅಡಿ ಹೈಟ್ ಇರುತ್ತೆ.
ಹಾಂ ಹಾಂ
ಸೊ ಎಲ್ಲ ನಿಮ್ಗೆ ಬೀಜದ ಗಿಡಗಳಾದ್ರೆ ನಿಮ್ಗೆ ಒಂದ್ ವರ್ಷಕ್ಕೆನೆ ಸುಮಾರು 8 ಅಡಿವರೆಗೂ ಹೋಗ್ಬಿಡುತ್ತೆ.
ಹಾಂ ಹಾಂ
ಬಟ್ ಕಸಿ ಸಸಿಗಳು ಹಂಗ ಹೋಗಲ್ಲ, ಯಾಕೆಂದ್ರೆ ಇವು ಬರೋದೇ ಗುಂಪಾಗಿ.
ಹ್ಞೂ ಹ್ಞೂ ಹ್ಞೂ
ಸೊ ಅಗಲ ಬರೋದ್ರಿಂದ ಗಿಡಗಳು ನಿಮ್ಗೆ ಹೈಟ್ ಬರಲ್ಲ.
ಹ್ಞೂ ಹ್ಞೂ ಇದು ಯಾವುದು ಸರ್ ತಳಿ?
ಸರ್, ಇದು ಬಲೂನ್ ತಳಿ.
ಬಲೂನ್.
ಬಲೂನ್ ಅಂದ್ರೆ ನಿಮ್ಗೆ ಡಬಲ್ ಟೈಮ್ ಈಲ್ಡಿಂಗ್ ಇರುತ್ತೆ.
ಹ್ಞೂ
ಒಂದು ಟೈಮು ಮಾರ್ಚ್ ಅಲ್ಲಿ ಬರುತ್ತೆ, ಇನ್ನೊಂದು ಎರಡು ಬೆಳೆ ಬರುತ್ತೆ.
ಅಂದರೆ ವರ್ಷಕ್ಕೆ ಎರಡು ಈಲ್ಡಿಂಗ್ ಇರ್ತದೆ ಸರ್, ಫಲ ಇರುತ್ತೆ.
ಹೌದೌದು. ಅಂದ್ರೆ ಮಾರ್ಚ್ ಟೈಮಲ್ಲಿ ಕಾಯಿ ಜಾಸ್ತಿ ಬಂದ್ರೆ ನೆಕ್ಸ್ಟ್,
ಹಾಂ, ಸೆಪ್ಟೆಂಬರು ಜುಲೈ
ಹೌದು, ಆಗಸ್ಟ್ ಸೆಪ್ಟೆಂಬರ್ ನಲ್ಲಿ ನಿಮ್ಗೆ ಕಾಯಿ ಕಡಿಮೆ ಬರುತ್ತೆ.
ಕಡಿಮೆ ಬರುತ್ತೆ.
ಹೌದೌದು.
ಇದು ಬಲ್ಬು,
ಬಲ್ಬ್ ಇದು ಸರ್, ಈ ವೆರೈಟಿ ಇದೆಯಲ್ಲ, ಇದು ಬಲ್ಬ್ ವೆರೈಟಿ.
ಇದು ಬಲ್ಬ್ ವೆರೈಟಿನ ಸರ್ ಇದು?
ಹೌದೌದು. ಸೊ ಇವೆಲ್ಲಾನು ಬುಕ್ಕಿಂಗ್ ಆಗಿದಾವೆ, ಇವು ಯಾವ್ದು ಮಾರಾಟಕ್ಕಿಲ್ಲ.
ಹಾಂ, ಓ, ಇದು ಬುಕ್ಕಿಂಗ್ ಆಗೋಗಿದೆ ಸರ್
ಎಲ್ಲ ಬುಕ್ಕಿಂಗ್ ಆಗೋಗಿದೆ. ಎಲ್ಲರೂ ಬೆಂಗಳೂರು ನರ್ಸರಿ ಅವ್ರು ಬಂದು ಇದನ್ನ ಬೆಂಗಳೂರಿಂದ ಬಂದು ಇದನ್ನ ಬುಕ್ಕಿಂಗ್ ಮಾಡ್ಕೊಂಡು ಹೋಗಿದ್ದಾರೆ
ಬೆಂಗಳೂರು ನರ್ಸರಿಯವ್ರಿಗೂ. ಓ, ನೀವು ನರ್ಸರಿಯವ್ರಿಗೂ ಲಂಸಮ್ ಕೊಟ್ಬಿಡ್ತೀರಾ?
ಸರ್. ಇದು ದೊಡ್ಡ ಗಿಡಗಳು ಏನಕ್ಕೆ ಮಾಡಿದೀವಿ ಅಂದ್ರೆ ಇದನ್ನ ನಾವು ರೈತರು ಕೊಡಕ್ ಮಾಡಿಲ್ಲ, ಇವೆಲ್ಲ ನಿಮ್ಗೆ ಟೆರೆಸ್ ಗಾರ್ಡನ್ಗೋಸ್ಕರ ಮಾಡಿರೋ.
ಹಾಂ ಹಾಂ ಹಾಂ
ಸೊ ಟೆರೆಸ್ ಗಾರ್ಡನ್ಗೆ ಈ ತರ ದೊಡ್ಡ ಗಿಡಗಳು ಬೇಕಾಗುತ್ತೆ.
ಹ್ಞೂ ಹ್ಞೂ
ಸೊ ಅಂತವ್ರಿಗೆ ಮಾಡ್ಕೊಟ್ಟಿರೋದು. ಇದೆಲ್ಲ ಆರ್ಡರ್ ತಗೊಂಡೇ ಮಾಡ್ಕೊಂಡಿರೋದು, ಯಾಕಂದ್ರೆ ಇಷ್ಟು ದೊಡ್ಡ ಪಾಕೆಟ್ ಅಲ್ಲಿ ಯಾರು ತಗೊಂಡೋಗಲ್ಲ.
ಹಾಂ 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 ಹಾಂ
ಸೊ ಹಂಗಾಗಿ ದೊಡ್ಡ ಪ್ಯಾಕೆಟ್ನಾಗೆಲ್ಲ ಮಾಡಿಟ್ಟಿದ್ವಿ
ಇಲ್ಲಿದೆಯಲ್ಲ ಸರ್ ಇದು ಈ ಲೈನಲ್ಲಿ ಇದು?
ಸರ್. ಇದು ಮೆಕ್ಸಿಕನ್ ಹಾಸ್ ಅಂತ.
ಹಾಂ,
ಇದು ಕಾಯಿ ಬಂದು ನಿಮ್ಗೆ ಒಂದು 200ರಿಂದ 250 ಗ್ರಾಮ್ ಬರುತ್ತೆ.
ಕಾಯಿ
ಹೌದು, ಇದ್ರದ್ದು ಕೀಪಿಂಗ್ ಕ್ವಾಲಿಟಿ ತುಂಬಾ ಜಾಸ್ತಿ ಇರುತ್ತೆ ಅಂದ್ರೆ.
ಮೆಕ್ಸಿಕನ್ ಆ್ಯಶ್ ಅಂತನಾ ಸರ್?
ಹೌದು, ಮೆಕ್ಸಿಕನ್ ಹಾಸ್ ಅಂತ.
ಏನು ಎಲೆ ಇದು ಅದಕ್ಕೂ ಇದಕ್ಕೂ ಭಾಳ ವ್ಯತ್ಯಾಸ ಇದೆಯಲ್ಲ ಸರ್?
ಹೌದು ಸರ್, ಇದ್ರದ್ದು ಎಲೆ ಹೀಗೇನೆ ಚೂಪೆ ಬರುತ್ತೆ, ಮೊನೆ ತರ.
ಹಾಂ ಹಾಂ ಹಾಂ
ಸೊ ಇದ್ರ ಎಲೆ ಈ ತರ. ನಮ್ದು ಲೋಕಲ್ಗಳು ಅಗಲ ಬರುತ್ತೆ ಎಲೆಗಳು, ಇದ್ರಲ್ಲಿ ಆ ರೀತಿ ಬರಲ್ಲ.
ಹ್ಞೂ ಹ್ಞೂ ಮೆಕ್ಸಿಕನ್ ಆ್ಯಶ್ ರೇಟ್ ಕೂಡ ಜಾಸ್ತಿ ಇರ್ಬೋದಲ್ಲ
ಹ್ಞೂ ಸರ್, ಈಗ ಮಾರ್ಕೆಟ್ ಅಲ್ಲಿ ಬೆಲೆ ಬಂದು ಇವತ್ತಿನ ರೇಟು 370 ರೂಪಾಯಿ ಇದೆ.
ಕೆಜಿ?
ಹೌದು, ಕೆಜಿಗೆ.
ಹಾಂ ಹಾಂ
ಸೊ ನಿಮ್ಗೆ ಅದು ಅಪ್ ಅಂಡ್ ಡೌನ್ ಆಗ್ತಾ ಇರುತ್ತೆ. ಅನ್ ಸೀಸನ್ ಅಂದ್ರೆ ಅಕ್ಟೋಬರ್ ನವೆಂಬರ್ ಆ ಟೈಮಲ್ಲಿ ನಿಮ್ಗೆ ಜಾಸ್ತಿನೂ ಇರುತ್ತೆ, 500 ರೂಪಾಯಿ ಮೇಲೇನೂ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಇದು ಇವತ್ತಿನ ರೇಟ್ 370 ರೂಪಾಯಿ ಇದೆ
ಈಗ ಈಲ್ಡಿಂಗ್ ಬಂದು ಇದು ವರ್ಷಕ್ಕೆ ಒಂದೇ ಬಾರಿನ ಎರಡು ಬಾರಿನ ಸರ್?
ಸರ್. ಇದು ಡಬಲ್ ಟೈಮ್ ಬರುತ್ತೆ, ಮೆಕ್ಸಿಕನ್ ಹಾಸು ಡಬಲ್ ಟೈಮ್ ಬರುತ್ತೆ.
ಇದು ಡಬಲ್ ಟೈಮ್ ಬರುತ್ತೆ.
ಹೌದು.
ಹಾಂ, ಇದಕ್ಕೆ ಡಿಮ್ಯಾಂಡ್ ಇದೆಯಾ ಸರ್ ಇದಕ್ಕೆ ಆ್ಯಶ್ಗೆ?
ಸೊ ಇದರಲ್ಲಿ ಸರ್ ತುಂಬಾ ಡಿಮ್ಯಾಂಡ್ ಇದೆ.
ಹಾಂ
ತುಂಬಾ ಜನ ರೈತರು ಮಾಡ್ಬಿಟ್ಟಿದ್ದಾರೆ.
ಹಾಂ
ಬಟ್ ಅವ್ರಿಗೆ ಗೊತ್ತಿರ್ಲಿಲ್ಲ ಇದಕ್ಕೆ ಏನಂದ್ರೆ ಪಾಲಿನೇಟರ್ ಹಾಕೋಬೇಕು.
ಓ ಗಂಡು.
ಅಂದ್ರೆ ಇದಕ್ಕೆ 100ಕ್ಕೆ 10 ಗಿಡ ನೀವು ಪಾಲಿನೇಟರ್ ಅಂತ
10% ಗಂಡು ಹಾಕೋಬೇಕು.
ಎಟಿಂಗರ್ ಅಂತ ಒಂದು ವೆರೈಟಿ ಇದೆ.
ಹಾಂ ಹಾಂ ಇಟ್ಟಿಂಗರ್.
ಅಂದ್ರೆ ಆ ವೆರೈಟಿನ ಹಾಕೊಂಡ್ರೆ ನಿಮ್ಗೆ ಕಾಯಿಗಳ ಸಂಖ್ಯೆ ಹತ್ತತ್ರ 30% ಜಾಸ್ತಿ ಕಾಯಿ ಬರುತ್ತೆ.
ಹಾಂ ಹಾಂ ಹಾಂ.
ಸೊ ಹಂಗಾಗಿ ಇದನ್ನ ಹಾಕೋಬೇಕು. ಅದ್ರ ಜೊತೆಲಿ ತುಂಬಾ ಜನ ಹಾಕಿದ್ದಾರೆ ಅವ್ರಿಗೆ.
ಈ ಮೆಕ್ಸಿಕನ್ ಆ್ಯಶ್ಗೆ ಪಾಲಿನೇಟರ್ ಇಲ್ಲದೆ ಮಾಡುವಂಥದ್ದು ಇನ್ನೊಂದು ಯಾವುದೋ ಇದೆ ಅಂತ ಹೇಳ್ತಾರಲ್ಲ.
ಸರ್, ನಮ್ಮ ಲೋಕಲ್ ತಳಿಗಳೇ ಆಗ್ತವೆ.
ಹಾಂ ಹಾಂ
ಬಟ್ ಏನಂದ್ರೆ ನಿಮ್ಗೆ ಶೇಪ್ ಆಗ್ಲಿ ಅಥವಾ ಕಲರ್ಸ್ ಆಗ್ಲಿ ಸ್ವಲ್ಪ ವೇರಿಯೇಷನ್ ಬರುತ್ತೆ.
ಹಾಂ ಹಾಂ
ನೀವು ಎಟಿಂಗರ್ ಅಲ್ಲಿ ಹಾಕೊಂಡ್ರೆ ಆಲ್ ಓವರ್ ವರ್ಲ್ಡ್ ಅಲ್ಲಿ ನಿಮ್ಗೆ ಎಟಿಂಗರ್ ಅನ್ನೇ ಜಾಸ್ತಿ ಹಾಕೊಳ್ತಾರೆ ಮೆಕ್ಸಿಕನ್ ಹಾಸ್ಗೆ.
ಹಾಂ ಹಾಂ ಹಾಂ.
ಅದು ಶೇಪ್ ಮತ್ತೆ ಕಲರ್ ಕರೆಕ್ಟ್ ಆಗಿ ಬರುತ್ತೆ. ಸೊ ಹಂಗಾಗಿ
ಸರಿ ಸರಿ ಸರ್. ಇವೆಲ್ಲ ರೇಟ್ ಜಾಸ್ತಿನಾ ಸರ್ ಇವು?
ಸರ್ ಇವೆಲ್ಲ ನಿಮ್ಗೆ 600 ರೂಪಾಯಿವರೆಗೂ ಇದೆ ಗಿಡಗಳು.
600 ರೂಪಾಯಿವರೆಗೂ ಇದೆ.
ಹೌದು ಹೌದು
ಇದನ್ನೆಲ್ಲ ಏನು ರೇಟ್ಗಿದೆ ಸರ್ ಇವು?
ಸರ್, ಇವು 400 ರೂಪಾಯಿ ಟೆರೆಸ್ ಗಾರ್ಡನ್ಗೋಸ್ಕರ ಮಾಡಿರ್ತಾವೆ.
ಟೆರೆಸ್ ಗಾರ್ಡನ್ ಮಾಡಿರೋದು.
ಹೌದು ಹೌದು
ಇದು 400 ಅಂದರೆ ಇದು 20 kg ಬ್ಯಾಗಲ್ಲಿ ಇದೆಯಾ ಸರ್ ಇದು?
400. ಹೌದು. ಹಾಂ ಸರ್, 20 kg bag ಇರುತ್ತೆ
ಆ ಕಡೆ ಏನೋ ಮಾಡಿದ್ದೀರಾ?
ಸರ್. ಇವು ಬಲ್ಬ್ ವೆರೈಟಿಗಳು, Bulb variety.
ಬಲ್ಬ್ ವೆರೈಟಿ. ಹ್ಞೂ.
ಸೊ ಇವು ನಿಮ್ಗೆ 14 ತಿಂಗಳ ಗಿಡಗಳು.
ಹಾಂ ಹಾಂ.
ಸೊ ಇವನ್ನೆಲ್ಲ 200 ರೂಪಾಯಿ, 220 ರೂಪಾಯಿ ಹಂಗೆ ಕೊಡ್ತಾ ಇದ್ದೀವಿ.
220 ರೂಪಾಯಿ ಕೊಡ್ತಾ ಇದ್ದೀರಿ, 14 ತಿಂಗಳ ಗಿಡಗಳು.
ಹಾಂ ಹೌದು ಹೌದು
ಇದೆಲ್ಲ ಏನೋ ಇದು ಮಾಡಿದ್ದೀರಾ ಸರ್?
ಸರ್. ಇವಾಗ ಬೀಜ ಹಾಕ್ಲಿಕ್ಕೆ ರೆಡಿ ಮಾಡಿ ಇಟ್ಟಿದ್ದಾವೆ ಸರ್ ಇವು.
ರೆಡಿ ಮಾಡಿ ಇಟ್ಕೊಂಡಿದ್ದೀರಿ.
ಹೌದು ಹೌದು ಸರ್.
ಮಾಡಿದ್ದೀರಲ್ಲ ಸರ್ ಇದು?
ಇವೆಲ್ಲ ಗ್ರಾಫ್ಟಿಂಗ್ ನಿನ್ನೆ ಮೊನ್ನೆ ಮಾಡಿರೋವು.
ಹಾಂ ಹಾಂ.
ಇವೆಲ್ಲ ಲೋಕಲ್ ವೆರೈಟಿಗಳು, ಅಂದ್ರೆ ಬಲೂನ್ ಬಲ್ಬ್ ಈ ವೆರೈಟಿಗಳು
ಈಗ ಪ್ಲಾಸ್ಟಿಕ್ ಕವರ್ ಎಲ್ಲ ಹಾಕ್ತಿರಲ್ಲ ಯಾತಕ್ಕೆ?
ಸರ್. ಇದು ಇಮ್ಯುನಿಟಿಗೋಸ್ಕರ ಇದನ್ನ ಕ್ಯಾಪ್ ಹಾಕಿರ್ತೀವಿ.
ಹ್ಯುಮಿಡಿಟಿಗೆ. ಹಾಂ
ಮತ್ತೆ ಇನ್ನೊಂದಂದ್ರೆ ಡೈರೆಕ್ಟ್ ನೀರ್ ಬೀಳ್ಬಾರ್ದು ಅದಕ್ಕೆ, ಅಂದ್ರೆ ಕಸಿ ಕಟ್ಟಿರೋ ಜಾಗ ಇರುತ್ತಲ್ಲ ಅಲ್ಲಿಗೆ ಒಂದು ನೀರ್ ಬೀಳ್ಬಾರ್ದು.
ಹಾಂ. ಹ್ಞೂ. ನೀರು ಬೀಳ್ಬಾರ್ದು.
ಎರಡನೇದ್ ಬಂದು ಹ್ಯುಮಿಡಿಟಿ ಬೇಕು ಇದಕ್ಕೆ, ಅಂದ್ರೆ ಆರ್ದ್ರತೆ ಇರುತ್ತಲ್ಲ
ಎಷ್ಟು ದಿನ ತನಕ ಕವರ್ ಮಾಡಿರ್ತೀರ ನೀವೀಗ?
ಸರ್. ಇದು ಚಿಗುರು ಬರೋ ತನಕ ಹಿಂಗೆ ಇರುತ್ತೆ.
ಚಿಗುರು ಬರೋ ತನಕನೂ ಹೇಗೆ ಇರುತ್ತೆ?
ಹೌದು, ಚಿಗುರು ಬಂದ್ಮೇಲೆ ಇದ್ರ ಕ್ಯಾಪ್ಗಳು ತಗೊಳ್ತೀವಿ.
ಅಂದಾಜು ನೀವು ಕಸಿ ಕಟ್ಟಿದ್ಮೇಲೆ ಎಷ್ಟು ದಿನಕ್ಕೆ ಇದು ಚಿಗುರು ಬರುತ್ತೆ?
ಒಂದ್ 40 ದಿನಕ್ಕೆಲ್ಲ ಬರುತ್ತೆ ಸರ್, 30ರಿಂದ 40 ದಿನ. ಅಂದ್ರೆ ಡಿಪೆಂಡಿಂಗ್ ಆನ್ ನಮ್ಮ ಕ್ಲೈಮೇಟ್ ಮೇಲೆ.
ಅಲ್ಲಿವರೆಗೂ ಕ್ಯಾಪ್ ಹಾಗೆ ಇರ್ಬೇಕಾ ಅದು? ಹಾಂ
ತುಂಬಾ ಮಳೆ ಇದ್ರೆ ಸ್ವಲ್ಪ ಲೇಟ್ ಆಗುತ್ತೆ, ಯಾಕಂದ್ರೆ ವಾತಾವರಣ ಸ್ವಲ್ಪ ತಂಪಿರುತ್ತಲ್ಲ, ಹಂಗಾಗಿ.
ಹಾಂ.
ಸ್ವಲ್ಪ ಬಿಸಿಲು ಜಾಸ್ತಿ ಇದ್ರೆ ಸ್ವಲ್ಪ ಒಂದ್ ವಾರ ಮೊದ್ಲೇ ಬರುತ್ತೆ.
ಹ್ಞೂ. ಈಗ 40 ದಿನದವರೆಗೂ ಆ ಕ್ಯಾಪ್ ತೆಗಿಯೋದು ಬೇಕಾಗಿಲ್ವಾ?
ಇಲ್ಲ, ಇದು ಒಳಗಡೆಯಿಂದನೇ ಚಿಗುರುಗಳು ಕಾಣಿಸುತ್ತೆ ನಮ್ಗೆ, ಅವಾಗ ಮಾತ್ರ ನಾವು ಕ್ಯಾಪ್ ತಗೊಳ್ತೀವಿ.
ಪ್ಲಾಸ್ಟಿಕ್ ಕ್ಯಾಪ್. ಹಾಂ. ಚಿಗುರುಗಳು ಕಂಡ ಮೇಲೆ ನಾವು ತೆಗಿಬೇಕು.
ಹೌದು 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 ಹೌದು.
ಏನು ಅಂದಾಜು ಒಂದು 15ರಿಂದ 20 ದಿವಸಕ್ಕೆ?
ಇಲ್ಲ ಸರ್, ಅದೇ ನಾನು ಹೇಳಿದ್ನಲ್ಲ ನಿಮ್ಗೆ, ನಮ್ಮ ವಾತಾವರಣದ ಮೇಲೆ ಮಳೆ ಜಾಸ್ತಿ ಇದ್ದಾಗ ಲೇಟ್ ಆಗುತ್ತೆ, 30 ದಿನದ ಮೇಲೆ ತಗೊಳುತ್ತೆ.
ಹಾಂ ಹಾಂ ಹಾಂ
ಇಲ್ಲಾಂದ್ರೆ ಒಂದ್ 20 ದಿನದ ಮೇಲೆ ಕ್ಯಾಪ್ ಅಲ್ಲಿ ಚಿಗುರುಗಳು ಕಾಣಿಸುತ್ತೆ, ಅವಾಗ ಮಾತ್ರ ಕ್ಯಾಪ್ ತಗೊಳ್ತೀವಿ.
ಹಾಂ ಹಾಂ ಹಾಂ. ಸರಿ ಸರಿ ಸರ್. ಇದು ಯಾವುದು ವೆರೈಟಿ ಸರ್ ಇದು?
ಸರ್ ಇವೆಲ್ಲ ಬೀಜದ ಗಿಡಗಳು ನೋಡಿ, ಇವೆಲ್ಲ ಕಸಿ ಮಾಡಕ್ಕಿರೋ.
ಬೀಜದ ಗಿಡಗಳ ಇವು? ಹಾಂ, ಸೀಡ್ ಪ್ಲಾಂಟ್ ಇವು.
ಹೌದೌದೌದು.
ಇದು ಸೀಡ್ ಪ್ಲಾಂಟ್ನು ಕೊಡ್ತೀರಾ ಸರ್ ನೀವು?
ಸೀಡ್ ಪ್ಲಾಂಟ್ನು ಕೊಡ್ತೀವಿ ಸರ್.
ಏನು ರೇಟು ಸರ್ ಇವೆಲ್ಲ?
ಇದನ್ನ 40 ರೂಪಾಯಿ ಕೊಡ್ತಾ ಇದೀವಿ.
ನೀವು ಈ ಥರ ಪ್ಲಾಸ್ಟಿಕ್ ಕವರ್ ಮಾಡಿದ್ದೀರಲ್ಲ, ಯಾತಕ್ಕೆ ಮಾಡಿದ್ದೀರಿ ಈ ಥರ?
ಹೌದು
ಈ ಥರ
ಸರ್, ಇದು ಡೈರೆಕ್ಟ್ ಮಳೆ ಬೀಳ್ಬಾರ್ದು, ಮಳೆ ಬೀಳ್ಬಾರ್ದು.
ಡೈರೆಕ್ಟ್ ಮಳೆ ಬೀಳ್ಬಾರ್ದು ಅಂತ, ಮಳೆ ನೀರು ಬೀಳ್ಬಾರ್ದು ಅಂತ.
ಹೌದು, ಮಳೆ ನೀರು ಬಿದ್ರೆ ಕೊಳೆ ರೋಗ ಜಾಸ್ತಿ ಆಗುತ್ತೆ.
ಹಾಂ ಹಾಂ.
ಸೊ ಹಂಗಾಗಿ ಇನ್ನೊಂದು ಬಂದು ಆರ್ದ್ರತೆ, ಇದಕ್ಕೆ ಹೀಟ್ ಬೇಕಾಗತ್ತೆ.
ಹ್ಞೂ.
ಹಂಗಾಗಿ ನೋಡಿ, ಈ ತರ ಇರುತ್ತೆ.
ಹ್ಮ್
ಕೆಳಗಡೆ
ಹ್ಮ್
ಈ ರೀತಿ ಬೀಜ ಹಾಕಿರ್ತೀವಿ, ಬೀಜದಿಂದ ಮೊಳಕೆ ಬರುತ್ತೆ ಈ ತರ.
ಹ್ಮ್ ಎಷ್ಟು ದಿನ ಆಗಿದೆ ಹಾಕಿ ಸರ್ ಇದಕ್ಕೆ?
ಸರ್, ಇದು 40 ದಿನದ ಮೇಲಾಗಿದೆ.
40 ದಿನದ ಮೇಲಾಗಿದೆ, ಈಗ ಶುರುವಾಗಿದೆ.
ಹೌದು, ಇವಾಗ ಮೊಳಕೆ ಸ್ಟಾರ್ಟ್ ಆಗಿದೆ. ಕಸಿ ಮಾಡ್ಲಿಕ್ಕೆ 3ರಿಂದ 4 ತಿಂಗಳು ಬೇಕಾಗುತ್ತೆ.
ಹೌದಾ? ಅಂದರೆ ಈ 3 ತಿಂಗಳು ಪ್ಲಾಂಟ್ಗೆ ನೀವು ನಂತರ ಕಸಿ ಮಾಡ್ತೀರಿ?
ಅಲ್ಲಿ ಯಾವಾಗ್ಲೂ ಇದೆಯಲ್ಲ, ಆಗ್ಲೇ ತೋರ್ಸಿದ್ನಲ್ಲ, ಆ ರೀತಿ ಆಗ್ಬೇಕು.
ಹಾಂ ಹಾಂ, ಅದೇ ಅದೇ ಮೊದಲು 3 ತಿಂಗಳು ಆದಮೇಲೆ.
ಆವಾಗ ನಾವು ಕಸಿ ಮಾಡ್ತೀವಿ. ಹೌದೌದು, 3ರಿಂದ 4 ತಿಂಗಳು.
ಹಾಂ ಹಾಂ. ಈಗ ನೀವು ಕವರ್ ಮಾಡೋ ಉದ್ದೇಶ ಬೇರೆ.
ಡೈರೆಕ್ಟ್ ಮಳೆ ನೀರು ಡೈರೆಕ್ಟ್ ಆಗಿ ಬೀಳಬಾರ್ದು ಅಂತ.
ಹಾಂ
ಇನ್ನೊಂದು ಇದಕ್ಕೆ ಹೀಟ್ ಬೇಕಾಗತ್ತೆ, ಅಂದ್ರೆ ಆರ್ದ್ರತೆ ಅಂತ ಹೇಳ್ತೀವಿ, ಹ್ಯೂಮಿಡಿಟಿ.
ಹಾಂ. ಹೌದು ಸರ್, ಸಸಿಗಳು Balloon variety.
ಸರ್, ಇವೆಲ್ಲ ಬಲೂನ್ ವೆರೈಟಿಗಳು. ಹೌದೌದು.
ಇದ್ಯಾವ್ದಿದು? ಮೆಕ್ಸಿಕನ್ ಆಶಾ ಇದು.
ಇವೆಲ್ಲ ಮೆಕ್ಸಿಕನ್ ಸರ್.
ಈಗ ನೀವು ಮಾಮೂಲಿ ಬೀಜ ಯಾವ್ದು ಬೇಕಾದ್ರೆ ಆಗುತ್ತಲ್ವಾ?
ಸರ್, ಬೀಜ ನಮ್ ಲೋಕಲ್ ಅಲ್ಲೇ ನಾವು ಇದನ್ನ ಕಾಯಿಗಳನ್ನ ಕಳಿಸ್ತೀವಲ್ಲ ಜ್ಯೂಸ್ ಶಾಪ್ಗಳಿಗೆ, ಸೊ ಅಲ್ಲಿಂದ ವಾಪಸ್ ಬರ್ತವೆ, ಜ್ಯೂಸ್ ಶಾಪ್ಗೆ ಹೋಗ್ತವೆ.
ಹಾಂ. ಹ್ಞೂ.
ಸೊ ಅಲ್ಲಿ ಜ್ಯೂಸ್ ಎಲ್ಲ ಆದ್ಮೇಲೆ ಆ ಬೀಜಗಳು ನಮ್ಗೆ ವಾಪಸ್ ಬರುತ್ತೆ.
ಈಗ ನೀವು ಬೀಜಗಳೆಲ್ಲ ಎಲ್ಲಿಂದ ತರ್ತೀರಿ?
ಬೆಂಗಳೂರಿಂದನೇ ವಾಪಸ್ ಬರುತ್ತೆ ಸರ್ ನಮ್ಗೆ. ಹೌದೌದು, ಬೆಂಗಳೂರು ಜ್ಯೂಸ್ ಶಾಪ್ಗಳಿದಾವಲ್ಲ ಅಲ್ಲಿಂದ ವಾಪಸ್ ಬರ್ತವೆ.
ಬೆಂಗಳೂರಿಂದ ಬರುತ್ತೆ. ಹಾಂ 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 ಹಾಂ
ಪ್ರತಿ ವಾರ 10,000 15,000 ಹಿಂಗ್ ಬರ್ತವೆ.
ಹಾಂ.
ಸೊ ಅದನ್ನ ಕಲೆಕ್ಟ್ ಮಾಡ್ಕೊಂಡು ನಾವು ಹಾಕೋತೀವಿ.
ಈ ಜ್ಯೂಸಿಗೆ ಬಳಸ್ದವರು ಅದನ್ನ ಕೊಡ್ತಾರೆ.
ಹೌದು, ಅದು ಒಂದ್ ಬೀಜಕ್ಕೆ 10 ರೂಪಾಯಿ 12 ರೂಪಾಯಿ ಹಿಂಗಿರುತ್ತೆ ಸೀಸನ್ ಅಲ್ಲಿ.
ಹೌದಾ?
ಸೊ ಹಂಗೆ ಅದನ್ನ ತಗೊಬಂದ್ ನಾವು ಹಾಕೋತೀವಿ. ಅದು ಜ್ಯೂಸ್ ಶಾಪ್ ಅವ್ರು ಕಲೆಕ್ಟ್ ಮಾಡಿ ಇಟ್ಟಿರ್ತಾರೆ, ವಾರಕ್ಕೊಂದ್ಸತಿ ನಮ್ಗೆ ಅಲ್ಲಿಂದ ಬಸ್ಸಲ್ಲಿ ಹಾಕ್ತಾರೆ.
ಓ ಓ ಜ್ಯೂಸ್. ಓಹ್, ಅದು ರೀಸರ್ಕ್ಯುಲೇಟ್ ಆಗುತ್ತೆ, ಅದು ಮರುಬಳಕೆ ಆಗುತ್ತೆ ಅದು.
ನಾವು ಹೌದೌದು ಹೌದು, ಮರುಬಳಕೆ. ಹೌದೌದು.
ಓ ಹೋ ಹೋ.
ಮತ್ತೆ ಇಲ್ಲಾಂದ್ರೆ ನಾವು ಡೈರೆಕ್ಟ್ ಕಾಯಿ ತಗೊಂಡು ಹಾಕೊಳ್ಳೋದಾದ್ರೆ ತುಂಬಾ ಲಾಸ್ ಆಗುತ್ತೆ. ಯಾಕಂದ್ರೆ ಈಗ ನಿಮ್ಗೆ ಇವತ್ತಿನ ರೇಟ್ 120 ರೂಪಾಯಿ ಇದೆ ಕೆಜಿ ಲೋಕಲ್ ಬಲೂನ್ ಬಲ್ಬು.
ತುಂಬ ಲಾಸ್ ಆಗುತ್ತಲ್ಲ. ಹ್ಞೂ ಹ್ಞೂ
ಸೊ ಅದನ್ನ ನಾವು ಒಂದ್ ಕೆಜಿಗೆ 2ರಿಂದ 3 ಕಾಯಿ ಬರುತ್ತೆ.
ಹ್ಞೂ.
ಸೊ 3 ಕಾಯಿಗೆ ನಾವು ಖರ್ಚು ಮಾಡಕ್ ಆಗಲ್ಲ, ಯಾಕಂದ್ರೆ ಗಿಡ ರೈತರುಗಳು ಕೊಡುವಾಗ ಜಾಸ್ತಿ ಆಗ್ಬಿಡುತ್ತೆ ರೇಟ್.
ಅಷ್ಟು ಖರ್ಚು ಮಾಡೋಕ್ಕಾಗಲ್ಲ, ಎಕ್ಸ್ಪೆನ್ಸಿವ್ ಆಗುತ್ತೆ. ಆವಾಗ ರೇಟು ಜಾಸ್ತಿ ಆಟೋಮೆಟಿಕ್ಕಾಗಿ ಆಗುತ್ತೆ.
ಹೌದು ಹೌದು ಸರ್, ಇವೆಲ್ಲ ನಾನು ನಮ್ಮ ತೋಟದಲ್ಲಿ ನೆಡ್ಲಿಕ್ಕೆ ಅಂತ ಕಲೆಕ್ಟ್ ಮಾಡ್ಕೊಂಡಿರೋ ವೆರೈಟಿ.
ಯಾವುದಿದು?
ಇದರಲ್ಲಿ ಮೆಕ್ಸಿಕೋಲಾ ಅಂತ ಇದೆ.
ಮೆಕ್ಸಿಕೋಲಾ.
ಹೌದು, ಇದು ಅಂದ್ರೆ ಕಾಯಿ ಬರುವಾಗ ಬ್ಲ್ಯಾಕ್ ಕಲರ್ ಬರುತ್ತೆ.
ಆ್ಯಶ್ ವೆರೈಟಿಗೆ ಬರುತ್ತಾ ಇವೆಲ್ಲ?
ಹೌದು, ಎಲ್ಲಾನು ಫಾರಿನ್ ವೆರೈಟಿಗೆ ಬರ್ತವೆ ಮೆಕ್ಸಿಕೋಲಾ ಅಂತ.
ಹಾಂ.
ಮತ್ತೆ ಇದರಲ್ಲಿ ಎಲ್ಲಾನು ನಮ್ಮ ತೋಟಕ್ಕೆ ನೆಡ್ಲಿಕ್ಕೆ ಬೇಕಾಗಿರೋದು.
ಹ್ಞೂ ಹ್ಞೂ. ಈ ಮದರ್ ಪ್ಲಾಂಟ್ ಮಾಡ್ಕೊಳ್ಳೋದು ಅಂತ ಮಾಡ್ತಾ ಇದ್ದೀರಾ?
ಅಲ್ಲಿ ಕೊನೆಯಲ್ಲಿ ಇದೆಲ್ಲ. ಹೌದೌದು, ಲಾಂಗ್ ನೆಕ್ ಅಂತ ಅದು ನನ್ನ.
ಹಾಂ. ಈ ಲಾಂಗ್ ನೆಕ್ ಅಂತ ಒಂದು ಇದೆಯಲ್ಲ ಈಗ.
ಹೌದು, ಲಾಂಗ್ ನೆಕ್ ಅಂತ ಈ ಗಿಡ ಇಲ್ಲಿ ಕಾಣಿಸುತ್ತಲ್ಲ ಈ ಗಿಡ.
ಓ, ಇದು ಲಾಂಗ್ ನೆಕ್ ಗಿಡನಾ ಸರ್ ಇದು?
ಸೊ ಹೌದೌದೌದು. ಸೊ ಅದು ನನ್ನ ಹತ್ರ ಇದೆ, ಬಟ್ ಇದು ಲಾಂಗ್ ನೆಕ್ ಅಂದ್ರೆ ಇದು ಬೇರೆ ತರ ಶೇಪ್ ಬರುತ್ತೆ ಸರ್.
ಹಾಂ. ಈ ಲಾಂಗ್ ನೆಕ್ದು ವಿಶೇಷತೆ ಏನು ಸರ್?
ಅದು ತುಂಬಾ ಲಾಂಗ್ ಇರುತ್ತೆ, ಹತ್ತತ್ರ ನಿಮ್ಗೆ ಮುಕ್ಕಾಲಿಂದ ಒಂದಡಿ ಉದ್ದ ಬರುತ್ತೆ.
ಹಾಂ ಹಾಂ, ಉದ್ದ ಬರುತ್ತೆ. ಈ ಚಿಕ್ಕದು ಸೌತೆಕಾಯಿ ಬಂದಂಗೆ ಬರುತ್ತೆ.
ಸೊ ಅದು ಸೌತೆಕಾಯಿ ಬಂದಂಗೆ ಬರುತ್ತೆ. ತುದಿಯಲ್ಲಿ ಮಾತ್ರ ನಿಮ್ಗೆ ಬೀಜ ಇರುತ್ತೆ.
ಹಾಂ ಹಾಂ.
ಸೊ ಹಂಗಾಗಿ ಅದು ತುಂಬಾ ಚೆನ್ನಾಗಿರುತ್ತೆ ವೆರೈಟಿಗಳು.
ಅದ್ರ ಒಳಗಡೆ ಪಲ್ಪು ಕ್ವಾಂಟಿಟಿನೂ ಜಾಸ್ತಿ ಇರುತ್ತೆ.
ಪಲ್ಪ್ ಜಾಸ್ತಿ ಇರುತ್ತೆ, ತುದಿಯಲ್ಲಿ ಮಾತ್ರ ಬೀಜ ಇರುತ್ತೆ, ಸಣ್ಣದಾಗಿ ಉದ್ದ ಬೀಜ ಇರುತ್ತೆ.
ಹಾಂ ಹಾಂ.
ಸೊ ಪಲ್ಪ್ ತುಂಬಾ ಜಾಸ್ತಿ ಇರುತ್ತೆ. ಜ್ಯೂಸ್ ಅಪ್ಪರು ತುಂಬಾ ಇಷ್ಟಪಡ್ತಾರೆ ಆ ವೆರೈಟಿನ.
ಜ್ಯೂಸ್ ಶಾಪ್ನವ್ರಿಗೆ.
ಹೌದು, ಯಾಕಂದ್ರೆ ಅದು ಒಂದು ಫ್ರೂಟ್ ಅಲ್ಲಿ ನಿಮ್ಗೆ 3ರಿಂದ 4 ಜ್ಯೂಸ್ ವರೆಗೂ ಮಾಡ್ಬೋದು.
ಹಾಂ ಹಾಂ.
ನಮ್ದು ಇವಾದ್ರೆ 2 ಜ್ಯೂಸ್ ಮಾಡ್ತಾರೆ ಅಷ್ಟೇ.
ಎರಡು ಜ್ಯೂಸ್ ಮಾಡ್ಬೋದು.
ಹೌದು ಹೌದು, ಜಾಸ್ತಿ ಕ್ವಾಂಟಿಟಿ ಜಾಸ್ತಿ ಇರುತ್ತೆ, ಪಲ್ಪ್ ಜಾಸ್ತಿ ಸಿಗುತ್ತೆ.
ಅದರಲ್ಲಿ ಕ್ವಾಂಟಿಟಿ ಜಾಸ್ತಿ ಇರೋದ್ರಿಂದ ಅವ್ರಿಗೆ ಉಪಯೋಗ ಜಾಸ್ತಿ, ಪ್ರಾಫಿಟ್ ಜಾಸ್ತಿ ಆಗುತ್ತೆ.
ಹೌದು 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 ಸರ್, ಹೌದು ಹೌದು
ಅದರಿಂದ ಅದಕ್ಕೆ ಆಟೋಮೆಟಿಕ್ ಡಿಮ್ಯಾಂಡ್ ಇದೆ. ಈಗ ಹೋಗ್ತಾ ಇದೆಯಾ ಸರ್ ಲಾಂಗ್ ನೆಕ್ ಅದು?
ಸರ್. ಲಾಂಗ್ ನೆಕ್ ಏನಂದ್ರೆ ಡೈರೆಕ್ಟ್ ಜ್ಯೂಸ್ ಅಪ್ ಮಾತ್ರ ಹೋಗುತ್ತೆ, ಮಾರ್ಕೆಟ್ಗೆ ಹೋಗೋದು ಕಷ್ಟ.
ಹಾಂ ಹಾಂ
ಮಾರ್ಕೆಟ್ ಅಲ್ಲಿ ಏನಂದ್ರೆ ನಿಮ್ಗೆ ಬಲೂನ್ ಬಲ್ಬ್ ವೆರೈಟಿಗಳು ಮಾತ್ರ ಜಾಸ್ತಿ ಹೋಗುತ್ತೆ.
ಹಾಂ ಹಾಂ.
ಇದೆಲ್ಲ ನೋಡ್ತಾ ಇರ್ಬೋದು, ಎಲ್ಲ ಮೊಳಕೆ ಬಂದಿದಾವೆ.
ಇವೆಲ್ಲ ಮೊಳಕೆ ಬಂದಿರೋದು.
ಅಡ್ಡ ತೋರಿಸಿ ಸರ್.
ಎಷ್ಟು ದಿನದ್ದು ಸರ್ ಇವು?
ಇವೆಲ್ಲ 40-50 ದಿನ ಆಗಿರ್ತವೆ.
ಹ್ಞೂ.
ನೋಡಿ, ಇದಕ್ಕಿಂತ ಇದು ಸ್ವಲ್ಪ ಜಾಸ್ತಿ ಇರುತ್ತೆ, ಅಂದ್ರೆ ಒಂದ್ 60 ದಿನ ಆಗಿರತ್ತೆ,
ಇದು 60 ದಿನ ಆಗಿರುವಂಥದ್ದು ಸರ್ ಇದು.
60 ದಿನ ಆಗಿರತ್ತೆ. ಹೌದಾ?
ಈ stage by stage ಇಟ್ಕೊಂಡಿದೆ.
stage by ಮಾಡ್ಬೇಕು ಸರ್, ಯಾಕಂದ್ರೆ ಒಂದೇ ಸರಿ ನಾವು ಬೀಜ ಹಾಕೊಂಡ್ರೆ ಕೆಲಸ ಮಾಡಕ್ಕೆ ಗ್ರಾಫ್ಟಿಂಗ್ ವರ್ಕು ಅಥವಾ ಎಲ್ಲಾ ಕೆಲ್ಸಕ್ಕೂ ಕಷ್ಟ ಆಗುತ್ತೆ.
ಹಾಂ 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 ಹಾಂ.
ಸೊ ಹಂಗಾಗಿ ಸ್ಟೇಜ್ ಬೈ ಸ್ಟೇಜ್ ಮಾಡ್ತಾ ಹೋಗ್ತೀವಿ
ಇವೆಲ್ಲ ಎಷ್ಟು ದಿನದ್ದು ಸರ್ ಇವು?
ಸರ್. ಇವೆಲ್ಲಾನು ಅದೇ ಸೇಮ್ 60 ದಿನ.
60 ದಿನದ್ದು ಇವು.
ಹೌದಾ? ಸೊ ಇದ್ರಲ್ಲಿ ನೋಡಿ, ಗ್ರಾಫ್ಟಿಂಗ್ ಮಾಡುವಾಗ ನಾವೇನ್ ಮಾಡ್ತೀವಿ ಅಂದ್ರೆ ಸೈಜ್ ಗಿಡ ಒಂದು ಪೆನ್ಸಿಲ್ ಥಿಕ್ನೆಸ್ ಬೇಕು ನಮ್ಗೆ.
ಹ್ಞೂ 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 ಹ್ಞೂ.
ಆ ಸೈಜ್ ಇಲ್ದೇ ಇರೋವನ್ನೆಲ್ಲ ಬೇರೆ ಸೆಪರೇಟ್ ತೆಗೆದು ಸೀಡ್ಲಿಂಗ್ ಮಾಡಿ ಇಟ್ಬಿಡ್ತೀವಿ.
ಹಾಂ ಹಾಂ
ನಿಮ್ಗೆ ಅಲ್ಲಿ ಕಾಣಿಸ್ತಿರ್ಬೋದು, ಎಲ್ಲ ಪೆನ್ಸಿಲ್ ಥಿಕ್ನೆಸ್ ಇರುತ್ತೆ. ಆ ಗಿಡದ ಬುಡಗಳು ನೋಡಿ, ಎಲ್ಲ ಪೆನ್ಸಿಲ್ ಥಿಕ್ನೆಸ್ ಬೇಕು ನಮ್ಗೆ.
ಹಾಂ ಹಾಂ. ಹೌದು ಹೌದು ಹೌದು.
ಸೊ ಆ ತರ ಇದ್ದವ್ ಮಾತ್ರ ಗ್ರಾಫ್ಟಿಂಗ್ ಮಾಡ್ಬಿಟ್ಟು ಹೌದು, ಸ್ಟೆಮ್ಗಳು.
ಈ ಥರ ಪೆನ್ಸಿಲ್ ಥಿಕ್ನೆಸ್ ಇರುವಂಥ ಸ್ಟೆಮ್ಮು ಆ ಥರದ್ದು ಬಂದ ಮೇಲೆ ತಗೊಂಡು ನೀವು ಗ್ರಾಫ್ಟಿಂಗ್ ಬಳಸ್ತೀರಿ.
ಹೌದು, ಹಂಗಿದ್ರೆ ಮಾತ್ರ ನಿಮ್ಗೆ ಗ್ರಾಫ್ಟೆಡ್ ಗಿಡಗಳು. ಹೌದು, ಅಂತ ಗ್ರಾಫ್ಟೆಡ್ ಗಿಡಗಳು ತುಂಬಾ ಸ್ಟ್ರಾಂಗ್ ಆಗಿ ಬರ್ತವೆ ಗಿಡಗಳು.
ಹಾಂ ಹಾಂ.
ಸೊ ನೋಡಿ, ಇಲ್ಲಿ ಫಿಲ್ಟರ್ ಮಾಡಿಟ್ಟಿದೀವಿ, ಎಲ್ಲ ಗ್ರಾಫ್ಟೆಡ್ ಆಗಿರೋದು.
ಇಲ್ಲಿ ನೀವು ಪ್ಲಾಸ್ಟಿಕ್ ಕ್ಯಾಪ್ ಹಾಕಿರೋದೆಲ್ಲ ಕವರ್ ಮಾಡಿರ್ತಕ್ಕಂಥದ್ದೆಲ್ಲ ಗ್ರಾಫ್ಟಿಂಗ್ ಮಾಡಿರ್ತಕ್ಕಂಥದ್ದು.
ಹೌದು ಹೌದು ಹೌದು, ಮಾಡಿ ಆಗಿದೆ. ಹೌದು
ಹಾಂ. ಈಗ ನಿಮ್ಮಲ್ಲಿ ತಗೊಂಡೋಗಿರುವಂಥ ರೈತರಿದಾರಲ್ಲ, ಹೆಚ್ಚಿಗೆ ತಗೊಂಡೋಗಿ ಎಲ್ಲ ಪ್ಲಾಂಟೇಶನ್ ಮಾಡಿದಾರಲ್ಲ, ಅವ್ರಿಗೆಲ್ಲ ನೀವು ಸರ್ವಿಸ್ ಕೊಡ್ತಾ ಇದ್ದೀರಾ, ಮೇಂಟೆನೆನ್ಸ್ ಮಾಡ್ತಾ ಇದ್ದೀರಾ ಸರ್?
ಹೌದು ಹೌದು ಸರ್, ಹೌದು ಸರ್. ಅವ್ರಿಗೆ ವಿಸಿಟಿಂಗು ಪ್ಲಸ್ ಅವ್ರಿಗೆ ಏನೇನ್ ಗೊಬ್ಬರಗಳು ಬೇಕು, ಏನೇನ್ ಮೆಡಿಸಿನ್ ಬೇಕು ಎಲ್ಲಾನು ಹೇಳ್ಕೊಟ್ಟು ಮಾಡಿಸ್ತಾ ಇದೀವಿ ಸರ್.
ಹಾಂ, ಮಾಡಿಸ್ತಾ ಇದ್ದೀರಿ.
ಹೌದು
ಅಂಥದ್ದು ಒಂದು 2-3 ತೋಟ ಏನಾರು ಹೆಸರಿಸೋಕ್ಕಾಗತ್ತ ತಮಗೆ?
ಸರ್, ತುಂಬಾ ಇದಾವೆ ಸರ್, 2-3 ಅಲ್ಲ, ಹೆಚ್ಚು ಕಡಿಮೆ ನಾನ್ ಕೊಟ್ಟಿರೋದೇ 150 ತೋಟಕ್ಕಿಂತ ಜಾಸ್ತಿ ಇದಾವೆ.
ಹಾಂ ಹಾಂ ಹಾಂ.
ಎಲ್ಲಾನು.
ಯಾಕೆಂದರೆ ನಮ್ಮ ತಗೊಳ್ಳುವಂಥ ರೈತರಿಗೂ ಒಂದು ಗ್ಯಾರಂಟಿ ಬರುತ್ತಲ್ವಾ?
ಹೌದು ಹೌದು ಸರ್. ಇವಾಗ ನೀವು ಬಂದಿದ್ದೀರಾ, ನೀವು ಕಳೆದ ವರ್ಷ ನನ್ನ ಹತ್ರ ಗಿಡ ತಗೊಂಡ್ ಹೋಗಿದ್ರಿ, ಅದಕ್ಕೋಸ್ಕರನೇ ಈಗ ನಿಮ್ ಫ್ರೆಂಡನ್ ಕರ್ಕೊಂಡ್ ಬಂದಿದ್ದೀರಾ ಅಲ್ವಾ?
ಹಾಂ, ಹೌದು, ನಾನು ತಗೊಂಡೋಗಿದ್ದೆ. ಹೌದು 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 ಹೌದು,
ಅಂದ್ರೆ ಗ್ಯಾರಂಟಿ ಗಿಡ ಚೆನ್ನಾಗಿದ್ದ ಕಾರಣಕ್ಕೆ ನೀವು ಬಂದಿರೋದು.
ಬಂದಿದ್ದೀನಿ.
ಈಗ ನಿಮ್ಮ ಹತ್ರ ಒಂದ್ ವರ್ಷದ ಗಿಡಗಳು ತುಂಬಾ ಚೆನ್ನಾಗಿದೆ ಇದ್ದ ಕಾರಣಕ್ಕೆ.
ಹೌದೌದು. ಅಲ್ಲ, ಅದೇ ನನಗೆ ಗೊತ್ತಿರುತ್ತೆ ಸರ್.
ಹೌದು ಹೌದು ಹೌದು
ನೋಡುವಂಥ ವೀಕ್ಷಕರಿಗೆ ಅಂಥದ್ದು ಒಂದು 2-3 ಜಾಗ ಹೇಳಿದ್ರೆ ಅವ್ರಿಗೂ ಒಂದು ನೋಡ್ಕೊಂಡು ಬಂದು ಒಂದು ಕನ್ಫರ್ಮೇಶನ್ ಅಷ್ಟೇ.
ಹೌದು ಸರ್. ನಾನು ನನ್ನ ಸುಲಭ ಕೃಷಿ ಯೂಟ್ಯೂಬ್ ಚಾನಲ್ ಇದೆಯಲ್ಲ, ಅದರಲ್ಲಿ ಪ್ರತಿಯೊಂದು ಫಾರ್ಮರ್ಗಳದ್ದು ನಾವು ಇಂಟರ್ವ್ಯೂ ಮಾಡಿ ಮಾಡಿ ಹಾಕಿದ್ದೀನಿ.
ಹಾಂ ಹಾಂ ಹಾಂ
ನೋಡೋರು ಅದ್ರಲ್ಲಿ ನೋಡ್ಕೋಬೋದು. ಪ್ರತಿಯೊಬ್ಬರದ್ದು ತೋಟಗಳನ್ನು ನಾನು ಅದ್ರಲ್ಲಿ ತೋರಿಸಿ ಹೌದು.
ಮಾಡಿದಿರಿ. ಅದರಲ್ಲಿ ಫುಲ್ ಡೀಟೇಲ್ ನಿಮ್ಗೆ
ಎಲ್ಲ ಡೀಟೇಲ್ ರೈತರ ಕಡೆಯಿಂದ ಎಲ್ಲಾನು ಮಾತಾಡ್ಸಿದ್ದೀನಿ.
ಸಿಗುತ್ತೆ.
ಅವ್ರಿಗೆ ಏನೇನ್ ಡೀಟೇಲ್ ಬೇಕು ಎಲ್ಲಾನು ಕೊಡ್ಸಿದೀನಿ.
ಹ್ಮ್ ಹ್ಮ್ ಹ್ಮ್
ಇನ್ನು ಮತ್ತೆ ನೆಕ್ಸ್ಟ್ ಈಗ ಏಪ್ರಿಲ್ ನಲ್ಲಿ ಮತ್ತೆ ಕಾಯಿಗಳು ಬರುತ್ತಲ್ಲ, ಸೊ ಅವಾಗ ಮತ್ತೆ ಮಾಡ್ಬೇಕು ನಾವು.
ಹೌದು.
ಯಾಕೆಂದ್ರೆ ಇವಾಗ ನಮ್ಗೆ ಕೆಲಸ ತುಂಬಾ ಜಾಸ್ತಿ ಇರುತ್ತೆ, ಗ್ರಾಫ್ಟಿಂಗ್ ವರ್ಕ್ ನಡೀತಾ ಇರುತ್ತಲ್ಲ, ಸೊ ಹಂಗಾಗಿ.
ಹ್ಮ್ ಹ್ಮ್ ಹಂಗೆ.